ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಶರಣರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ನಾಡಿನಲ್ಲಿ ಆದಂತಹ ಒಬ್ಬ ಮಹಾನ್ ಶ್ರೇಷ್ಠ ಸತ್ಪುರುಷ ಶ್ರೀ ಶ್ರೀಶೈಲ ಸ್ವಾಮಿಗಳು, ಇವರಿಗೆ ಶಿರಸಪ್ಪಯ್ಯ ಅನ್ನುವಂತಹ ಹೆಸರು ಕೂಡ ಇತ್ತು. ಯಾರು ಈ ಶಿರಸಪ್ಪಯ್ಯ ಮಹಾಸ್ವಾಮಿಗಳು ಅಂತಂದ್ರೆ, ಈ ನಮ್ಮ ನಾಡಿನೊಳಗೆ ಧಾರ್ಮಿಕ ಸಂಸ್ಕೃತಿಯಲ್ಲಿ ಅನೇಕ ಅನುಭಾವಿ ಶರಣರು, ಸಂತರು ತಮ್ಮ ತಾತ್ವಿಕ ಧಾರ್ಮಿಕ ಭಾವೈಕ್ಯತೆಯ ಒಳ ಹೊರಗುಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿರುತ್ತಾರೆ. ಅಂಥವರಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರವಾಗಿರುವಂತಹ ಕೊಪ್ಪಳದ ನಗರದಲ್ಲಿ ಇರುವಂತಹ ಮಹಾತ್ಮರ ಪೀಠ ಈ ಶಿರಸಪ್ಪಯ್ಯನವರ ಪೀಠ. ಸುಮಾರು 12ನೇ ಶತಮಾನದೊಳಗೆ ಆಗಿರುವಂತಹ ಸಗರನಾಡು ಎಂದೇ ಪ್ರಸಿದ್ಧಿ ಪಡೆದಿರುವಂತಹ ಗುಲ್ಬರ್ಗಾ ಮತ್ತು ಬೀದರ್ನ ಸಂಸ್ಥಾನದ ವಿಶ್ವಕರ್ಮ ಜನಾಂಗದಲ್ಲಿ ಶ್ರೀ ಶೇಷಗಿರಿ ರಾಯರೆಂಬಂಥವರು ಒಬ್ಬರು ಇರ್ತಾರ. ಅವರಿಂದ ವಂಶ ಪ್ರಾರಂಭವಾಗಿರುವಂತಹ ಅವರ ಇಬ್ಬರು ಮಕ್ಕಳಲ್ಲಿ ಕ್ಯಾದಿಗೆಪ್ಪಯ್ಯ ಮತ್ತು ಅಯ್ಯಪ್ಪಯ್ಯ ಅನ್ನುವಂಥ ಇಬ್ಬರು ಮಕ್ಕಳು. ಈ ಕ್ಯಾದಿಗೆಪ್ಪಯ್ಯ ಮಹಾಸ್ವಾಮಿಗಳಿಗೆ ಶೇಷಪ್ಪಯ್ಯ ಮತ್ತು ಅಯ್ಯಪ್ಪಯ್ಯ ಅಂಥೇಳಿ ಈ ಅವರ ಜೊತೆಗೆ ಹಾವಪ್ಪಯ್ಯ ಅನ್ನುವಂತಹ ಪುತ್ರರು ಜನಿಸಿರ್ತಾರೆ. ಈ ಹಾವಪ್ಪಯ್ಯನವರಿಂದ ಸುರಪುರ ತಾಲೂಕಿನ ದೇವರ ಗೋನಾಳದಲ್ಲಿ ಇವರು ಹೋಗಿ ನೆಲೆ ನಿಂತು ಅಲ್ಲಿ ಇವರ ಪುತ್ರರಾಗಿ ಶ್ರೀ ಮೌನೇಶ್ವರರು ಜನಿಸ್ತಾರೆ. ಈ ಮೌನೇಶ್ವರರ ಚರಿತೆಗಳನ್ನು ನಾನು ಸಾಕಷ್ಟು ಹೇಳಿದ್ದೀನಿ, ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತು.
ಈ ವಂಶಾವಳಿಯಲ್ಲಿ 4ನೇ ತಲೆಮಾರಿನ 8ನೇ ಯತಿಗಳು ಯಾರು? ಮೌನೇಶ್ವರರು. ಈ ಶೇಷಪ್ಪಯ್ಯನವರಿಂದ ವಂಶ ಬೆಳೆದಂಥದ್ದು ಶ್ರೀಶೈಲಪ್ಪನವರು ಹುನಗುಂದ ತಾಲೂಕಿನ ನಂದವಾಡಿಗೆಯಲ್ಲಿ ಶ್ರೀ ವಿರೂಪಣ್ಣಯ್ಯ ಸ್ವಾಮಿಗಳ ಗರ್ಭ ಸಂಭೂತರಾಗಿ ತಿಂಥಣಿ ಮೌನೇಶ್ವರರಿಂದ ಅಪ್ಪಣೆಯನ್ನ ಪಡೆದು ನಂದವಾಡಿಗೆ ಹಾಗೂ ಲೆಕ್ಕಿಹಾಳದಲ್ಲಿ ಕೆಲವು ದಿವಸಗಳವರೆಗೆ ಇದ್ದು ನಂತರ ಅಲ್ಲಿಂದ ಕೊಪ್ಪಳಕ್ಕೆ ಬಂದ ನೆಲೆಸ್ತಾರೋ ಯಾರು ಅಂತಂದ್ರೆ ಶಿರಸಪ್ಪಯ್ಯನವರು ಅಥವಾ ಶ್ರೀಶೈಲ ಮಹಾಸ್ವಾಮಿಗಳು ಅಂಥೇಳಿ ಅವ್ರಿಗೆ ಕರೀತಾರ. ಅವರು 6ನೇ ತಲೆಮಾರಿನ 11ನೇ ಯತಿಗಳು. ಈ ಶ್ರೀಶೈಲ ಮಹಾಸ್ವಾಮಿಗಳು ಎಷ್ಟು ಪವಾಡ ಪುರುಷರು, ಸಿದ್ಧಿ ಪುರುಷರು, ಕಾರಣಿಕರು ಅಂತಂದ್ರೆ ಮೌನೇಶ್ವರರ ಏನ ಅಪ್ಪಣೆಯ ಮೇರೆಗೆ ಅವರ ತಂದೆಯವರು ಕೊಪ್ಪಳಕ್ಕೆ ಬಂದ ನೆಲೆಸಿ ಅಲ್ಲಿಂದ ಏನ ಆ ಶಿರಸಪ್ಪಯ್ಯನವರ ಮಠ ಕೊಪ್ಪಳದಲ್ಲಿ ಅದು ಬೆಳೀತಾ ಹೋಗ್ತದೆ. ಶಿರಸಪ್ಪಯ್ಯನವರು ತಿಂಥಣಿ ಮೌನೇಶ್ವರರ ಜೊತೆ ಅವರ ಎಲ್ಲ ಅನುಭವಗಳನ್ನು, ಅವರಿಂದ ದೀಕ್ಷೆಗಳಿಂದ, ಅವರಿಂದ ಆಶೀರ್ವಾದಗಳನ್ನು ಪಡ್ಕೊಂಡು ಅವರಷ್ಟೇ ಸಿದ್ಧಿ ಪುರುಷರಾಗಿ ಬೆಳೀತಾರೆ. ಅದು ಹೆಂಗೆ ಬೆಳೀತಾರ ಅನ್ನುವಂತಹ ಸಂಪೂರ್ಣ ವಿಚಾರವನ್ನು ನಾನು ನಿಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ದಕ್ಷಿಣ ಕಾಶಿ ಅಂತ ಏನು ನಾವು ಕರಿತೀವಿ ತಿಂಥಣಿ ಕ್ಷೇತ್ರಕ್ಕೆ, ಮೌನೇಶ್ವರರು ನೆಲೆ ನಿಂತಹ ಕ್ಷೇತ್ರ ತಿಂಥಣಿ ಕ್ಷೇತ್ರ. ಇಲ್ಲಿ ಒಂದು ಸರ ಕೃಷ್ಣಾ ನದಿಯ ದಡದಲ್ಲಿ ಮೌನೇಶ್ವರರು ಏನ್ ಮಾಡ್ತಿರ್ತಾರ ಅಂತಂದ್ರೆ ಅನುಷ್ಠಾನವನ್ನ ಮಾಡ್ತಿರ್ತಾರೆ. ಮೌನೇಶ್ವರರ ಮಾನಸ ಪುತ್ರ ಯಾರು ಅಂತಂದ್ರೆ ಗಂಗಪ್ಪಯ್ಯನವರು. ಇವರ ಜೊತೆನೂ ಕೂಡ ಶ್ರೀಶೈಲ ಸ್ವಾಮಿಗಳು ಅಥವಾ ಶಿರಸಪ್ಪಯ್ಯನವರು ಇವರು ಕೂಡ ಜೊತೆಗಿರ್ತಾರೆ. ನೋಡ್ರಿ, ಶಿರಸಪ್ಪಯ್ಯನವರಿಗೆ ಶ್ರೀಶೈಲ ಸ್ವಾಮಿಗಳು ಅಂತ ಹೇಳಿ ಕರಿತಿದ್ರು. ಶ್ರೀಶೈಲ ಸ್ವಾಮಿಗಳು ಅಂದ್ರು ಅವರೇ, ಶಿರಸಪ್ಪಯ್ಯ ಸ್ವಾಮಿಗಳು ಅಂತಂದ್ರು ಅವರೇ. ಈ ಶಿರಸಪ್ಪಯ್ಯನವರು ಮತ್ತು ಗಂಗಪ್ಪಯ್ಯನವರು ಒಂದು ಸಲ ಮೌನೇಶ್ವರರ ಜೊತೆ ಚರ್ಚೆ ಮಾಡ್ಕೊಂತ ಕುಂತಿರ್ತಾರೆ. ಈ ಗಂಗಪ್ಪಯ್ಯನವರಿಗೆ ತಿಂಥಣಿಯ ಮೌನೇಶ್ವರರು ಕೈಲಾಸವನ್ನ ತೋರಿಸಿರುವಂತಹ ಸ್ಥಳ ತಿಂಥಣಿ ಕ್ಷೇತ್ರ. ಆ ಒಂದು ಲೀಲೆಯನ್ನ ನಿಮ್ಗೆ ಮತ್ತೊಂದು ನಾನು ಹೇಳ್ತೀನಿ. ಮತ್ತೊಂದು ಸಲ ಅದ್ಭುತವಾದಂತಹ ಲೀಲೆಯನ್ನು ಮಾಡಿರ್ತಾರ. ಗಂಗಪ್ಪಯ್ಯನವರಿಗೆ ಸ್ವರ್ಗವನ್ನ ತೋರಿಸಿರ್ತಾರ ತಿಂಥಣಿ ಮೌನೇಶ್ವರರು. ಆ ವಿಚಾರವನ್ನ ಮುಂದಿನ ದಿನಗಳಲ್ಲಿ ನೋಡೋಕ್ಕಿಂತ ಮುಂಚೆ ಈ ಶ್ರೀಶೈಲ ಮಹಾಸ್ವಾಮಿಗಳು ಶಿರಸಪ್ಪಯ್ಯನವರು ಕೂಡ ಅಲ್ಲಿದ್ದಾಗ ಒಂದು ಘಟನೆ ನಡೀತು. ಏನು ನಡೀತು ಅಂತಂದ್ರೆ, ಈ ಕೃಷ್ಣಾ ನದಿಯ ತಟದಲ್ಲಿ ಇರುವಂತಹ ತಿಂಥಣಿ ಕ್ಷೇತ್ರದಲ್ಲಿ ಗಂಗಪ್ಪಯ್ಯನವರು ಮತ್ತು ಶಿರಸಪ್ಪಯ್ಯನವರು ಮೌನೇಶ್ವರ ಜೊತೆ ಚರ್ಚೆ ಮಾಡೋ ಸಂದರ್ಭದೊಳಗ ಮೌನೇಶ್ವರ ಏನ್ ಮಾಡ್ತಾರ ಅಂತಂದ್ರೆ ಕಣ್ಣು ಮುಚ್ಚಿಕೊಂಡು ತಮ್ಮ ಮಾತುಗಳನ್ನ ಆ ಗಂಗಪ್ಪಯ್ಯನವರಿಗೆ ಮತ್ತು ಶಿರಸಪ್ಪಯ್ಯನವರಿಗೆ ಹೇಳ್ಕೊಂತ ಕುಂತಿರ್ತಾರ. ಆಧ್ಯಾತ್ಮದ ವಿಚಾರಗಳು ಚರ್ಚೆಯನ್ನ ಮಾಡ್ತಿರ್ತಾರೆ. ಹೀಗಿದ್ದಾಗ ಇವ್ರೇನು ಇಬ್ಬರು ಜನ ಮುಂದೆ ಕುಂತಿರ್ತಾರ, ಮೌನೇಶ್ವರರು ಮಾತಾಡ್ತಿರ್ತಾರ. ಈ ಮೌನೇಶ್ವರರು ಮಾತಾಡೋ ಸಂದರ್ಭದೊಳಗೆ ಇವರಿಬ್ಬರು ಮುಂದೆ ಕುಂತವ್ರು ಮಾತಿಗೊಮ್ಮೆ ಹ್ಞೂ ಅನ್ಬೇಕು ನೋಡ್ರಿ. ಅದರ ಸಲುವಾಗಿ ಅವ್ರು ಏನ್ ಮಾಡ್ತಿರ್ತಾರ, ಮುಂದೆ ಕುಂತವ್ರು ಇಬ್ರು ಹ್ಞೂ ಹ್ಞೂ ಅಂಥೇಳಿ ಅಂತಿರ್ತಾರ. ಮೌನೇಶ್ವರರು ಕಣ್ಣು ಮುಚ್ಕೊಂಡು ಏನು ಹೇಳ್ತಿರ್ತಾರಲ್ಲ, ಅದಕ್ಕೆ ಇವರಿಬ್ರು ಮುಂದೆ ಕುಂತ ಹ್ಞೂ ರೀ ಹ್ಞೂ ರೀ ಅಂಥೇಳಿ ಹ್ಞೂ ಅಂತಿರ್ತಾರ. ಎಲ್ಲಿವರೆಗೆ ಹ್ಞೂ ಅಂತಿರ್ತಾರಂದ್ರೆ ನೋಡ್ರಿ, ಮೌನೇಶ್ ಅಜ್ಜವರು ಕಣ್ಣು ಮುಚ್ಕೊಂಡು ಹೇಳೋ ಸಂದರ್ಭದೊಳಗೆ ಹೇಳ್ಕೋಂತ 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 ಹಂಗ ಆ ಬೆಳಿಗ್ಗೆಯಿಂದ ಸಾಯಂಕಾಲ ಆಗ್ತಾ ಬಂತು. ಇವ್ರು ಹೇಳೋದು ನಿಲ್ಲಿಸುವಾರು. ಕಣ್ಣು ಮುಚ್ಕೊಂಡು ಇವ್ರು ಹೇಳ್ತಿದಾರ, ಇವರಿಬ್ರು ಮುಂದೆ ಕುಂತ ಹ್ಞೂ ಹ್ಞೂ ಅಂತ ಹೇಳಿ ಅಂತಿರ್ತಾರೆ. ವಿಚಿತ್ರ ಏನು ಅಂತಂದ್ರೆ ನೋಡ್ರಿ, ಸಾಯಂಕಾಲ ಅವಧಿ ಮುಗಿತಾ ಮುಗಿತಾ ರಾತ್ರಿ ಸಮಯ ಬಂತು. ರಾತ್ರಿ ಸಮಯ ಬಂದ್ರೂ ಕೂಡ ಮೌನೇಶಜ್ಜನವರಿಗೆ ಅದರ ಪರಿವಿಲ್ಲ. ಅವರು ಕಣ್ಣು ಮುಚ್ಚಿಕೊಂಡು ತಮ್ಮ ಜ್ಞಾನದ ಸುದೆಯನ್ನ ಹಂಗ ಹರಿಬಿಡ್ತಾ ಇದ್ದಾರ. ಇವರಿಬ್ರು ಮುಂದೆ ಕುಂತ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅಂತ ಹೇಳಿ ಅನ್ಕೊಂತ ಕುಂತಾರ ಇಬ್ರು, ಗಂಗಪ್ಪಯ್ಯನವರು ಮತ್ತು ಶಿರಸಪ್ಪಯ್ಯನವರು. ಈ ವಿಚಿತ್ರ ಏನು ಅಂತಂದ್ರ, ರಾತ್ರಿ ಆಗ್ತಾ ಬಂದಂಗ ನಿದ್ರಾದೇವಿ ಗಂಗಪ್ಪಯ್ಯನವರನ್ನ ಆವರಿಸ್ಕೊಂಡು ಬಿಟ್ಲು. ಅವಾಗ ಗಂಗಪ್ಪಯ್ಯನವರು ಏನ್ ಮಾಡ್ತಾರಂದ್ರ ಶಿರಸಪ್ಪಯ್ಯನವ್ರಿಗೆ ಹೇಳ್ತಾರ, ನೋಡು ನಾನು ಮಲ್ಕೊಂತಾನೆ, ನೀನು ಏನ್ ಮಾಡು, ಹ್ಞೂ ಅನ್ಕೋತಕೊಂಡು, ನನಗ ನಿದ್ದೆ ಬಹಳ ಬಂದೈತಿ, ನಾನು ಮಲ್ಕೊಂತನು, ನೀನು ಹ್ಞೂ ಅನ್ನು ಅಂಥೇಳಿ ಶಿರಸಪ್ಪಯ್ಯನವರಿಗೆ ಗಂಗಪ್ಪಯ್ಯನವ್ರು ಹೇಳ್ತಾರ. ಆಗ್ಲಿ, ಮತ್ ನಿನಗೆ ನಿದ್ದೆ ಬಂದಿತ್ತಂದ್ರ ನೀನೇನ್ ಮಾಡು, ಮಲ್ಕೊಂಡು ಬಿಡ, ನಾನೇನ್ ಮಾಡ್ತೀನಿ, ಹ್ಞೂ ಅಂತೀನಿ ಅಂತ ಹೇಳಿ ಇವರು ಹ್ಞೂ ಅನ್ಕೊಂತ ಕುಣ್ತಾರ ಶಿರಸಪ್ಪಯ್ಯನವರು. ನೋಡ್ರಿ, ಮಧ್ಯರಾತ್ರಿಯ ಕಾಲ ಅದು ನಡೀತಾ ಇದೆ. ಗಂಗಪ್ಪಯ್ಯನವರು ಮಲ್ಕೊಂಡು ಬಿಟ್ರು. ಮೌನೇಶ್ವರರ ಜ್ಞಾನದ ಸುದೆ ಹಂಗ ಹರಿತಾ ಇದೆ. ಶಿರಸಪ್ಪಯ್ಯನವರು ಮಾತ್ರ ಏನಂತಿದಾರಂದ್ರ ಪ್ರತಿ ಮಾತಿಗೂ ಹ್ಞೂ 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 ಅಂತ ಹೇಳಿ ಅನ್ಕೋಂತ ಕುಂತು ಬಿಟ್ರು. ಮಧ್ಯರಾತ್ರಿಯ ಅವಧಿಯವರೆಗೆ ಆದ ನಂತರ ನೋಡ್ರಿ, ನಿದ್ರಾದೇವಿ ಶಿರಸಪ್ಪಯ್ಯನವರನ್ನು ಬಿಡ್ಲಿಲ್ಲ.
ಹೆಂಗ ನೋಡ್ರಿ ಇವೆಲ್ಲ ಘಟನೆಗಳು ನೋಡ್ರಿ ಎಷ್ಟು ಅದ್ಭುತವಾಗಿರ್ತಾವಂದ್ರೆ, ನಿದ್ರಾದೇವಿ ಶಿರಸಪ್ಪಯ್ಯನವರನ್ನ ಆವರಿಸಿಕೊಳ್ಳುವಂತ ಸಂದರ್ಭ, ಕಣ್ಣುಗಳು ಜಗ್ತಾ ಇದಾವ, ಕಣ್ಣುಗಳಲ್ಲಿ ಭಾರ ತುಂಬ್ತಾ ಇದೆ, ಕಣ್ಣುಗಳ ಮುಚ್ಚುತ್ತಾ ಇದಾವ. ಹೂ ಅನ್ಬೇಕು, ಹೂ ಅನ್ನೋದನ್ನ ನಿಲ್ಲಿಸಬಾರದು. ಹೂ ಅನ್ನೋದನ್ನ ನಿಲ್ಲಿಸಿಬಿಟ್ರೆ ನಾವಿಬ್ರು ಮಕ್ಕೊಂದಿರುವಂತಹ ವಿಚಾರ ಮೌನಿ ಸಜ್ಜನವರಿಗೆ ಗೊತ್ತಾಗಬಾರದು. ಅದಕ್ಕೆ ಶಿರಸಪ್ಪಯ್ಯನವರು ಏನ್ ಮಾಡ್ತಾರತ್ತಂದ್ರ, ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಹುಣಸೆ ಮರ ಇರ್ತದೆ. ಆ ಹುಣಸೆ ಮರಕ್ಕೆ ಹೇಳ್ತಾರ, ನೋಡು ನನಗೂ ನಿದ್ರಾದೇವಿ ಆವರಿಸಿಬಿಟ್ಟಾಳ, ಅಲ್ಲಿ ಮೌನೇಶ್ ಅಜ್ಜ ಅವ್ರದ್ದು ಜ್ಞಾನ ಸುದೆ ನಡೀತಾ ಇದೆ, ನಾನು ಮಲ್ಕೊಂಡ್ರ ಹ್ಞೂ ಯಾರು ಅನ್ಬೇಕು, ಅದಕ್ಕೆ ನೀನೇನ್ ಮಾಡು, ನಾನು ಮಲ್ಕೊಂಡು ಬಿಡ್ತೀನಿ, ನೀನು ಅವರ ವಿಚಾರ ಮುಗಿಯವರೆಗೂ ನೀನು ಹ್ಞೂ ಅನ್ನಬೇಕು ಅಂತ ಹೇಳಿ ಅಲ್ಲಿ ಪಕ್ಕದಲ್ಲಿರುವಂತಹ ಒಂದು ಹುಣಸೆ ಮರಕ್ಕೆ ಶಿರಸಪ್ಪಯ್ಯನವ್ರು ಹೇಳ್ತಾರೆ. ನೋಡ್ರಿ, ಒಂದು ಮರ ಹೂ ಅನ್ನಬೇಕು ಅಂತಂದ್ರೆ ಅದೆಷ್ಟು ಸಿದ್ಧಿ ಆ ಪುರುಷರಲ್ಲಿ ಇರಬೇಕು. ಜನರಿಗೆ ಹೂ ಅನ್ಸೋದು ಕಷ್ಟದ, ಅಂಥದ್ರಲ್ಲಿ ಒಂದು ಮರಕ್ಕೆ ಹೂ ಅನ್ಲಿಕ್ಕೆ ಹೇಳ್ತಾರ ಅವರು. ಆಯ್ತು, ಶಿರಸಪ್ಪಯ್ಯನವರಿಗೆ ನಿದ್ರೆ ಬಂದ್ಬಿಟ್ಟೈತಿ. ಆದ್ರ ಹುಣಸೆ ಮರಕ್ಕ ಏನಪ್ಪಾ ಅಂತಂದ್ರ ಆಜ್ಞೆ ಆಗಿತ್ತು, ಶಿರಸಪ್ಪಯ್ಯನವರ ಆಜ್ಞೆ ಆಗಿತ್ತು. ಹುಣಸೆ ಮರ ಹೂ ಅಂತಿತ್ತು, ಮೌನೇಶ್ವರರ ಮಾತುಗಳು ಚಾಲು ಇದ್ದು. ಮೌನೇಶ್ವರರು ಎಲ್ಲಿವರೆಗೆ ತಮ್ಮ ಜ್ಞಾನ ಸುದೆಯನ್ನ ಹರಿಸಿರು ಅಂತಂದ್ರೆ ಅದು ಮಧ್ಯರಾತ್ರಿ ಮುಗಿದು ಬೆಳಗಿನ ಜಾವ. ಬೆಳಗಿನ ಜಾವಕ್ಕ ಸೂರ್ಯೋದಯ ಉದಯ ಆಗ್ತಾ ಇದೆ, ಸೂರ್ಯನ ಉದಯ ಆಗ್ತಾ ಇದೆ. ಆದ್ರ ಹೂ ಅನ್ನೋದು ನಿಲ್ಸಿಲ್ಲ ಹುಣಸೆ ಮರ. ಪ್ರತಿ ಮಾತಿಗೂ ಹುಣಸೆ ಮರ ಏನ್ ಮಾಡ್ತಿತ್ತು ಅಂತಂದ್ರ ಹೂ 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 ಅಂತ ಅಂತಿತ್ತು. ಮೌನೇಶ್ವರರು ತಮ್ಮ ಜ್ಞಾನದ ಸುದೆಯನ್ನ ನಿಲ್ಲಿಸಿ ಕಣ್ಣ ತೆಗೆದ ನೋಡ್ತಾರ, ಇಬ್ಬರು ಶಿಷ್ಯಂದ್ರ ಏನ್ ಮಾಡ್ಕೊಂಡ್ಬಿಟ್ಟಾರ, ಮಲ್ಕೊಂಡು ಬಿಟ್ಟಾರ. ಇಬ್ಬರು ಈ ಶಿಷ್ಯಂದ್ರ ಮಲ್ಕೊಂಡು ಬಿಟ್ರ ಹ್ಞೂ ಅಂದವ್ರು ಯಾರು ಅಂತ ಹೇಳಿ ಮೌನೇಶ್ವರರು ವಿಚಾರ ಮಾಡ್ರು. ಅಲ್ಲ, ನಾನು ಇಷ್ಟೊತ್ತವರೆಗೂ ಮಾತು ಹೇಳಿದೆ, ಎಲ್ಲ ಹ್ಞೂ ಅನ್ಲಿಕ್ಕೆ ಹತ್ತಿದ್ರು, ಮತ್ತೆ ಇವ್ರು ನೋಡ್ರೆ ಇವ್ರು ಮಲ್ಕೊಂಡ ಗೊರಕೆ ಹೊಡ್ಯಾಕತ್ತಾರ, ಹಂಗಾದ್ರ ಹ್ಞೂ ಅಂದವ್ರು ಯಾರು? ಅವಾಗ ಮೌನೇಶ್ವಜ್ಜಾರು, ಹೇಳಪ್ಪ ಶಿರ್ಸಪ್ಪಯ್ಯ ಹೇಳು, ಗಂಗಪ್ಪ ನೀನು ಹೇಳು, ನೀವು ಯಾವಾಗ ಮಲ್ಕೊಂಡ್ರಿಪ್ಪ ನೀವು? ಇಲ್ಲ ಅಜ್ಜಾರ, ನನಗ ನಿದ್ದೆ ಬಂತು, ನಾನು ಮಲ್ಕೊಂಡು ಬಿಟ್ಟೆ, ಶಿರಸಪ್ಪಯ್ಯಗ ಹೂ ಅನ್ಲಾಕ್ ಹಚ್ಚಿದ್ನಿ ಅಂತ ಹೇಳಿ ಗಂಗಪ್ಪಯ್ಯನವ್ರು ಅಂದ್ರು. ಶಿರಸಪ್ಪಯ್ಯ, ನೀ ಯಾವಾಗ ಮಲ್ಕೊಂಡಿಪ್ಪ? ಅಜ್ಜಾರ, ಗಂಗಪ್ಪಯ್ಯ ಮಲ್ಕೊಂಡ ಒಂದ್ 2-3 ತಾಸಿನೊಳಗ ನಾನು ಮಲ್ಕೊಂಡು ಬಿಟ್ಟೆ ರೀ.
ಹಂಗಾದ್ರೆ ನೀವಿಬ್ರು ಮಲ್ಕೊಂಡಿರಂದ್ರ ಹ್ಞೂ ಯಾರಂದ್ರಪ್ಪ? ಅವಾಗ ಶಿರ್ಸಪ್ಪಯ್ಯನವರು ನಡೆದ ಘಟನೆ ಎಲ್ಲ ಹೇಳ್ರು, ನಾನು ಹಿಂಗೆ ಹಿಂಗೆ ಮಾಡಿದ್ದೆ, ಈ ಮರಕ್ಕ ಹ್ಞೂ ಅನ್ಲಿಕ್ಕೆ ಹೇಳಿದ್ದೆ ಅಂತ. ಅವಾಗ ಮೌನೇಶ್ವರ್ ನೋಡ್ರಿ ಶಿರ್ಸಪ್ಪಯ್ಯನವರ ಆ ಶಕ್ತಿಯನ್ನ ಅರ್ಥಕೊಂಡು ಬಿಟ್ರು. ಅಲ್ಲೋ ಶಿರಸಪ್ಪಯ್ಯ, ಎಂಥ ಅದ್ಭುತವಾದಂತಹ ಶಕ್ತಿ ಇದೆ ನಿನಗ, ಎಂತಹ ಅದ್ಭುತವಾದ ಶಕ್ತಿ ಇದೆ ನಿನಗ, ನಿನಗ ನನ್ನ ಸಂಪೂರ್ಣವಾದ ಅನುಗ್ರಹ ಐತಿ. ನೀನು ಎಷ್ಟು ಅದ್ಭುತವಾದ ಕಾರಣಿಕ ಆಗತಿ ಅಂತಂದ್ರೆ ನಿನ್ನ ಮಾತುಗಳು ಅದು ಹಸಿ ಗೋಡೆಯ ಹಳ್ಳಿನಂತೆ. ನಿನ್ನ ಬಾಯಿಂದ ಮಾತು ಬಂದ್ರೆ ಅದು ಮುಗಿತಪ್ಪ. ನೀ ಕೊಪ್ಪಳ ಕ್ಷೇತ್ರಕ್ಕೆ ಏನ ಅಲ್ಲಿ ಹೋಗಿ ನೆಲೆ ನಿಲ್ತೀಯ, ಅಲ್ಲೇ ಹೋಗಿ ನೀನು ನೆಲೆ ನಿಲ್ಲಬೇಕು. ಅಲ್ಲಿ ನೆಲೆ ನಿಂತ ನಂತರ ಅಲ್ಲಿ ನಿನ್ನ ದಿವ್ಯ ಶಕ್ತಿ ನಾಡಿನಾದ್ಯಂತ ಪಸರಿಸ್ತದ. ಅಂತಹ ನಾಡಿನಾದ್ಯಂತ ಪಸರಿಸುವ ಸಂದರ್ಭದಲ್ಲಿ ನಿನ್ನ ಬಾಯಿಂದ ಬಂದಂತಹ ಮಾತುಗಳು ಅವೆಲ್ಲವೂ ದಿಟವಾಗಲಿ. ನೀನು ಒಳ್ಳೆಯ ಕಾರಣಿಕ ಆಗಬೇಕು. ಎಂತಹ ಕಾರಣಿಕ ಅಂತಂದ್ರೆ ನಿನ್ನ ಮನೆಯಲ್ಲಿ ಆ ಕರುವಿಗೆ ಕಟ್ಟುವಂತಹ ಗೂಟ ಏನೈತಿ, ಆ ಕರುವಿಗೆ ಕಟ್ಟುವಂತಹ ಗೂಟವೂ ಕೂಡ ಕಾರಣಿಕ ಶಕ್ತಿಯನ್ನ ಹೊಂದಿರ್ತದ. ಅಂತಹ ಅದ್ಭುತವಾದಂತಹ ಶಕ್ತಿ ನಿನಗೆ ಲಭಿಸಲಿ ಅಂತ ಹೇಳಿ ಆ ಮೌನೇಶ್ವರರು ಶಿರಸಪ್ಪಯ್ಯನವರಿಗೆ ಆಜ್ಞೆಯನ್ನ ಮಾಡ್ರು, ಆಶೀರ್ವಾದವನ್ನ ಮಾಡಿಬಿಟ್ರು. ಅವರ ಆಶೀರ್ವಾದದ ಫಲವಾಗಿ ಏನು ಆ ಶ್ರೀಶೈಲ ಮಹಾಸ್ವಾಮಿಗಳು ಕೊಪ್ಪಳ ಕ್ಷೇತ್ರಕ್ಕೆ ಸಂಚಾರ ಮಾಡ್ಕೊಂತ ಬಂದು ಅಲ್ಲಿ ನೆಲೆ ನಿಲ್ತಾರ. ಆ ನೆಲೆ ನಿಲ್ಲುವಂತಹ ಪವಾಡವನ್ನ ನೀವು ಕೇಳಿದ್ರೆ ಅಷ್ಟು ಅದ್ಭುತವಾದಂತಹ ವಿಚಾರ. ಅಲ್ಲಿ ನೆಲೆ ನಿಲ್ಲಲಿಕ್ಕೆ, ಬೇರೆಯವರ ಆ ಸ್ಥಳಕ್ಕೆ ಬಂದು ಅಲ್ಲಿ ನೆಲೆ ನಿಲ್ಲಲಿಕ್ಕೆ ಏನು ಕಾರಣ? ಮೌನೇಶಜ್ಜನವರೇ ಕಾರಣ. ಹಂಗಾದ್ರೆ ಅಲ್ಲಿ ನೆಲೆ ನಿಲ್ಲಲಿಕ್ಕೆ ಸ್ಥಳ ಯಾರು ಕೊಟ್ಟರು ಅಂತಂದ್ರೆ ನೋಡ್ರಿ, ಆ ಕೊಪ್ಪಳ ಗ್ರಾಮಕ್ಕೆ ಬರ್ತಾರ. ಲೆಕ್ಕಿಹಾಳ, ಲಿಂಗಸೂರು ತಾಲೂಕಿನ ಲೆಕ್ಕಿಹಾಳ ಗ್ರಾಮದಿಂದ ಆ ತಿಂಥಣಿ ಕ್ಷೇತ್ರದೊಳಗ ಆ ವರವನ್ನ ಪಡ್ಕೊಂಡು ಅಲ್ಲಿಯಿಂದ ಕೊಪ್ಪಳದವರೆಗೆ ಸಂಚಾರ ಮಾಡ್ಕೊಂತ ಬಂದಂತಹ ಆ ಶಿರಸಪ್ಪಯ್ಯನವರು ಆ ಕೊಪ್ಪಳ ಗ್ರಾಮಕ್ಕೆ ಬಂದಾಗ ಅಲ್ಲೊಬ್ಬ ಹೂಗಾರನಿದ್ದ. ಹೂಗಾರ ತನ್ನ ಹೊಲದಲ್ಲಿ ಹೂವಿನ ಗಿಡಗಳನ್ನೆಲ್ಲ ಏನಪ್ಪಾ ಅಂತಂದ್ರೆ ಬೆಳೆಸ್ತಾ ಇದ್ದ. ಅಂತಹ ಭಕ್ತ ಶಿರೋಮಣಿ ಹೂಗಾರ ಒಂದು ಸಲ ಏನ್ ಮಾಡಿದ್ದ ಅಂತಂದ್ರೆ ಆಕಾಶದ ಎತ್ತರಕ್ಕೆ ಮುಖ ಮಾಡಿ ಕುಂತು ಬಿಟ್ಟಿದ್ದ, ತಲೆ ಮ್ಯಾಗ ಕೈ ಇಟ್ಕೊಂಡು, ಏನೋ ದೊಡ್ಡ ಸಮಸ್ಯೆ ಆಗಿಬಿಟ್ಟಂತೆ ಅಂತಂದಂಗ. ಆ ಸಂದರ್ಭದೊಳಗೆ ಸಂಚಾರ ಮಾಡ್ಕೊಂತ ಬಂದಂತಹ ಶಿರಸಪ್ಪಯ್ಯ ಮಹಾಸ್ವಾಮಿಗಳು ನೋಡ್ರಿ ಹೂಗಾರಗೆ ಕೇಳ್ತಾರ, ಯಾಕಪ್ಪ ಆಕಾಶದ ಎತ್ತರಕ್ಕೆ ಮುಖ ಮಾಡಿಕೊಂಡು ತಲೆ ಮ್ಯಾಗ ಕೈ ಇಟ್ಟುಕೊಂಡು ಯಾಕೆ ಚಿಂತಾಕ್ರಾಂತನಾಗಿ ಕುಂತಿದ್ದಿ ನೀನು ಅಂತ ಹೇಳಿ.
ಯಪ್ಪ, ಏನು ಹೇಳಲಿ ನನ್ನ ಕಷ್ಟ, ಏನು ಹೇಳಲಿ ನನ್ನ ಕಷ್ಟ. ಹೊಲದೊಳಗೆ ಬಂದಂತಹ 4-5 ಹೂಗಳನ್ನು ನಾನು ಕಿತ್ಕೊಂಡು ಅದನ್ನು ಮಾರಿ ಅದರಿಂದ ಬಂದ ಹಣದಿಂದ ಜೀವನ ನಡೆಸ್ತಾ ಇದ್ದೀನಿ. ಆದ್ರೆ ಮಳೆ ಇಲ್ಲದ ನನ್ನ ಹೂಗಳೆಲ್ಲ ಬಾಡ್ಲಿಕತ್ತಾವ ಓಯಪ್ಪ, ನನ್ನ ಹೂಗಳೆಲ್ಲ ಬಾಡ್ಲಿಕತ್ತಾವ. ಆ ಹೂಗಳು ಬಾಡಿದು ಅಂದ್ರ ನನ್ನ ಹೂಗಳನ್ನ ತಗೊಳ್ಳೋರು ಯಾರು? ಮಳೆ ಇಲ್ಲದ ಅವೆಲ್ಲ ಬಾಡ್ಲಿಕತ್ತಾವ, ನನ್ನ ಹೂ ತಗೊಳ್ಳೋರು ಯಾರು ತಂದೆ? ಅಂತಹ ಹೂಗಳಿಂದ ನಾನು ಜೀವನೋಪಾಯಕ್ಕಾಗಿ ಹಣ ಗಳಿಸ್ಕೊಂಡು ಜೀವನ ನಡೆಸ್ತಾ ಇದ್ದೀನಿ. ಎಲ್ಲ ಒಣಗಿ ಬಿಟ್ಟೈತಿ ನನ್ನ ಹೊಲ ಎಲ್ಲ, ಹೆಂಗ ಮಾಡ್ಲಿಪ್ಪ ಯಪ್ಪ ಅಂದ್ರು. ಆ ಹೂಗಾರನ ಮಾತಿಗೆ ಶಿರಸಪ್ಪಯ್ಯನವರ ಮನಸ್ಸು ಅಲ್ಲೇ ಮಿಡಿತು. ನೀನೇನೋ ಕಾಳಜಿ ಮಾಡಕ್ ಹೋಗ್ಬೇಡ, ನಿನಗ ಮಳಿ ತಾನೇ ಬೇಕು, ನಾನು ಮಳೆ ತರಿಸ್ತೀನಿ ಅಂದ್ರು ಅವರು. ಶಿರಸಪ್ಪಯ್ಯನವ್ರು ಏನಂದ್ರು, ನಾನು ಮಳೆ ತರಿಸ್ತೀನಿ ನಿನಗೆ, ಆ ಮಳೆ ತರಿಸ್ತೀನಿ, ನನಗ ನೀನೇನು ಮಾಡಬೇಕು, ಒಂದು ಕಂಬಳಿ ಹಾಸುವಷ್ಟು ಜಾಗವನ್ನ ನನಗ ಕೊಡಬೇಕು ನೋಡಪ್ಪ ನೀನು. ಅವಾಗ ಭಕ್ತ ಶಿರೋಮಣಿಯಾದಂತಹ ಹೂಗಾರಂದ, ಯಪ್ಪ ಕಂಬಳಿ ಹಾಸುವಷ್ಟು ಜಾಗ ಬಿಡ್ತಿ ನೀನು, ಕೊಡ್ತೀನಿ ತಗೋರೋ ತಂದೆ, ನನಗ ಮಳೆಯನ್ನ ಕೊಟ್ಟ ನನ್ನ ಜೀವನಕ್ಕೆ ಆಧಾರ ಮಾಡ್ತೀನಿ ನೀನಂದ್ರ ನಿನಗ ಒಂದ ಕಂಬಳಿ ಹಾಸುವಷ್ಟ ಜಾಗ ಕೊಡದೇ ಇರ್ತೀನಿ ನಾನು, ಕೊಟ್ಟೇ ಕೊಡ್ತೀನಿ, ನನಗೆ ಮಳಿ ತರಿಸು ನೀನು ಅಂದ್ರು. ಆಯ್ತಂತ ಹೇಳಿ ಶಿರಸಪ್ಪಯ್ಯನವರು ಧಾರಾಕಾರವಾಗಿ ಅಲ್ಲಿ ಮಳೆ ಸುರಿಸ್ಬಿಟ್ರು. ಕೊಪ್ಪಳ ನಗರದೊಳಗೆ ಧಾರಾಕಾರವಾಗಿ ಮಳೆ ಸುರಿಸ್ಬಿಟ್ರು. ಧಾರಾಕಾರವಾಗಿ ಮಳೆ ಸುರಿತು, ಹೊಲ ತುಂಬ ಎಲ್ಲ ನೀರು ನಿಂತು. ಮರುದಿವ್ಸ ಅಂದ್ರ ಹೊಲದಲ್ಲಿರುವ ಎಲ್ಲ ಹೂಗಳು ಎಲ್ಲ ಆ ಘಮಘಮಿತ ಸುವಾಸನೆಯನ್ನ ಬೀರ್ತಾ ಅರಳಿ ನಿಂತು ಬಿಟ್ಟಿತು. ಸೂರ್ಯೋದಯನ ಕಾಲಕ್ಕೆ ಅರಳಿ ನಿಂತು ಬಿಟ್ಟಿತು. ಆ ಹೂಗಾರ ಎಲ್ಲ ಹೂಗಳನ್ನ ಕತ್ತರಿಸಿ ಅದನ್ನ ಮಾರುಕಟ್ಟೆಗೆ ಎಲ್ಲ ಅದನ್ನ ಹಂಚಿ ಮಾರಿ ಬಂದ ಹಣದಿಂದ ಬಹಳ ಖುಷಿ ಪಟ್ಟ, ಬಹಳ ಖುಷಿ ಪಟ್ಟ. ಶಿರಸಪ್ಪಯ್ಯನವರ ಹತ್ತಿರ ಬಂದ, ಯಪ್ಪ ನೀನು ಮಳೆ ತರಿಸಿಬಿಟ್ಟೆ, ನಿನ್ನ ಮಾತಿನಂತೆ ನೀನು ನಡೆದುಕೊಂಡಿದಿ, ಆದ್ರೆ ನಿನಗ ಕೊಟ್ಟ ಮಾತಿನಂತೆ ನಾನೂ ಕೂಡ ನಡೆದುಕೊಳ್ಳಬೇಕಲ್ಲ, ನಾನೂ ಕೂಡ ನಡೆದುಕೊಳ್ಳಬೇಕಲ್ಲ, ನಿನಗ ಕಂಬಳಿ ಹಾಸುವಷ್ಟ ಜಾಗವನ್ನ ನಾನು ಕೊಡ್ತೀನಿ ತಂದೆ ಅಂತ ಹೇಳಿ ಅಂದ. ನೋಡ್ರಿ, ಮಾತಿನ ಮ್ಯಾಗ ಎಷ್ಟು ನಿಗಾ ಇರಬೇಕು ಅನ್ನುವುದನ್ನ ನಾವು ಇಂಥವ್ರನ್ನ ನೋಡಿ ಕಲಿಬೇಕು. ಈಗ ಮಾತಿನ ಮ್ಯಾಗ ನಿಗಾ ಇಲ್ಲ, ಬಾಂಡ್ ಪೇಪರ್ ಮ್ಯಾಗ ಬರದ ಆ ಅಥೆಂಟಿಕ್ ಆಗಿ ನಾವು ಅದನ್ನ ಅಫಿಡವಿಟ್ ಮಾಡಿರೂ ಕೂಡ ಅಂಥವುಗಳಿಗೂ ಕೂಡ ಈ ಬೆಲೆ ಇಲ್ಲದ ಈ ಸನ್ನಿವೇಶ ಈಗಿನ ಕಲಿಯುಗದ ಅಂತ್ಯ.
ನೋಡ್ರಿ, ಮಾತಿನ ಮ್ಯಾಗ ನಿಗಾ ಅಂತೂ ದೂರಿನ ಮಾತ. ಬಾಂಡ್ ಪೇಪರ್ ಬಾಂಡ್ ಮಾಡಿಸ್ರು ನೀವು ಕೂಡ ಅಷ್ಟಾದರೂ ಕೂಡ ಅದರಲ್ಲಿರುವಂತೆ ಅವ್ರು ನಡೆದುಕೊಳ್ಳಲಾರದಂತಹ ಜನ ಈಗಿನ ಪರಿಸ್ಥಿತಿದೊಳಗದ. ನೋಡ್ರಿ, ಎಂತಹ ಜನ ನೋಡ್ರಿ, ಈಗಿನ ಜನ ನೋಡ್ರಿ, ಅವಾಗಿನ ಜನ ನೋಡ್ರಿ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಮಾತು ಕೊಟ್ಟೇನೆ ಅಂದ ಬಳಕ ನಾಲ್ಗೆ ತುದಿ ಮ್ಯಾಗ ಬಂದಂತಹ ಮಾತಿನಂತೆ ನಡೆದುಕೊಳ್ಳಬೇಕಾದದ್ದು ಪ್ರತಿಯೊಬ್ಬ ಮನುಷ್ಯನ ಧರ್ಮ. ಆ ಧರ್ಮಕ್ಕನುಸಾರವಾಗಿ ಆ ಹೂಗಾರ ಕೂಡ ನಡೆದುಕೊಂಡ. ಹಾಸು ತಂದೆ ನಿನ್ನ ಕಂಬಳೆಯನ್ನು ಎಲ್ಲಿ ಹಾಸ್ತಿ ಹಾಸು, ಆ ಹಾಸಿದಷ್ಟು ಜಾಗವನ್ನ ಕೊಡ್ತೀನಂತ. ಸಿರ್ಸಪ್ಪಯ್ಯನವ್ರು ನೋಡ್ರಿ ಕಂಬಳಿಯನ್ನ ಹಾಸತಾರ. ಕಂಬಳಿ ಹಾಸಿತಂದ್ರ ಎಷ್ಟು ಜಾಗ ಹಿಡಿಬೇಕ್ರಿ ಆ ಕಂಬಳಿ, ಎಷ್ಟು ಜಾಗ ಹಿಡಿಬೇಕು ಆ ಕಂಬಳಿ. ಈ ಕೊಪ್ಪಳ ನಗರದಲ್ಲಿ ಪ್ರಸಿದ್ಧವಾದಂತಹ ಈ ಏನು ಈಗಿನ ಸಂದರ್ಭದೊಳಗೆ ಏನು ಸಿಟಿ ಬೆಳೆದದ, ಸಿಟಿಯ ಮಧ್ಯದಲ್ಲಿ ಸುಮಾರು ಎಕರೆಯವರೆಗೆ ಆ ಕಂಬಳಿ ಆಗಿನ ಸಂದರ್ಭದೊಳಗ ಹಾಸಿ ಬಿಟ್ರು. ನೋಡ್ರಿ, ಹೂಗಾರ ಮಾತು ಕೊಟ್ಟಿದ್ದ, ಕಂಬಳಿ ಹಾಸಲಾಕ ಎಷ್ಟು ಜಾಗ ಬೇಕೋ ಕಂಬಳಿ ಹಾಸಿದಷ್ಟು ಜಾಗ ಕೊಡ್ತನಂತಿದ್ದ. ಆದ್ರ ಕಂಬಳಿ ಎಷ್ಟೋ ಎಕರೆಗಟ್ಟಲೆ ಜಾಗ ಹಿಡಿದು ಬಿಟ್ಟೈತಿ. ಅಷ್ಟು ದೊಡ್ಡದಾದ ಕಂಬಳಿ ಹಾಸಿಬಿಟ್ಟಾರ ಸಿರ್ಸಪ್ಪಯ್ಯನವರು. ನೀನು ಇಷ್ಟ್ಯಾಕೆ ದೊಡ್ಡ ಕಂಬಳಿ ಹಾಸಿದಿ, ಕಂಬಳಿ ಅಂದ್ರೆ ಇಷ್ಟ ಇರ್ತಾವು ಅಂತೇಳಿ ಹೂಗಾರ ಅನ್ಲಿಲ್ಲ. ನೋಡ್ರಿ, ಮಾತಿನ ಮ್ಯಾಗ ನಿಗಾ ಇತ್ತು. ಆಯ್ತು ತಂದೆ, ನಿನ್ನ ಕಂಬಳಿ ಎಷ್ಟು ಹಾಸಿತ್ಲ ಅಷ್ಟು ಜಾಗವನ್ನೆಲ್ಲ ನೀನೇ ತೆಗೆದುಕೊಂಡು ಬಿಡು ಅಂತ ಹೇಳಿ ಆ ಭಕ್ತ ಶಿರೋಮಣಿ ಹೂಗಾರ ಆ ಮಾತಿನಂತೆ ನಡೆದುಕೊಂಡು ಬಿಟ್ಟ, ಮಾತಿನಂತೆ ನಡೆದುಕೊಂಡು ಬಿಟ್ಟ. ಆ ಕ್ಷೇತ್ರದೊಳಗೆ ಶಿರಸಪ್ಪಯ್ಯನವರು ಏನ್ ಮಾಡ್ತಾರತ್ತಂದ್ರ ಅಲ್ಲೇ ನೆಲೆ ನಿಂತು ಬಿಡ್ತಾರೆ. ಆ ಸಂದರ್ಭದೊಳಗೆ ಏನಾಗಿತ್ತು ಗೊತ್ತೇನ್ರಿ? ಅಂತ ಸಂದರ್ಭದೊಳಗೆ ಆ ಕ್ಷೇತ್ರವನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅವರು? ಯಾಕೆ ಅವನ ಹೂಗಾರನ ಆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡ್ರು? ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂತಂದ್ರ, ಆಗಿನ ಸಂದರ್ಭದೊಳಗೂ ಕೂಡ ಮತೀಯ ಗಲಭೆಗಳು ಸಾಕಷ್ಟು ನಡೆದು ಬಿಟ್ಟಿತ್ತು. ಹಿಂದೂ ಕೂಡ ಮತೀಯ ಗಲಭೆಗಳಿದ್ದು, ಈಗಲೂ ಕೂಡ ಮತೀಯ ಗಲಭೆಗಳಿದಾವೆ. ಎಷ್ಟು ಮತೀಯ ಗಲಭೆಗಳು, ಇದನ್ನೆಲ್ಲ ಬಂದ್ ಮಾಡ್ರಿ, ನಾವೆಲ್ಲರೂ ಒಂದು ಅಂತೇಳಿ ಎಷ್ಟು ಶರಣರು ಸಾರಿ ಹೋದರೂ ಕೂಡ ಜನರಿಗೆ ನಾವೆಲ್ಲರೂ ಒಂದೇ ಅನ್ನುವಂತಹ ಭಾವ ಆಗಲೂ ಬರಲಿಲ್ಲ, ಈಗಲೂ ಬರಲಿಲ್ಲ. ಎಂಥ ವಿಪರ್ಯಾಸ, ಎಂಥ ವಿಪರ್ಯಾಸ. ಅಲ್ಲಿ ಹಿಂದೂ ಮುಸ್ಲಿಮರ ಗಲಭೆಗಳು ನಡೀತಿತ್ತು, ಅನ್ಯ ಮತೀಯರ ಗಲಭೆಗಳು ನಡೀತಿತ್ತು. ಈ ಕ್ಷೇತ್ರದಲ್ಲಿ ನಾನಿದ್ದು ಎಲ್ಲ ಜನರನ್ನ ಸಲಹುಬೇಕಂತ ಹೇಳಿ, ಅವರನ್ನ ಒಳ್ಳೆಯ ದಾರಿಗೆ ತರಬೇಕಂತ ಹೇಳಿ ಶಿರಸಪ್ಪಯ್ಯನವರು ಕೂಡ ಅಲ್ಲೇ ನೆಲೆ ನಿಂತು ಆ ಕ್ಷೇತ್ರದಲ್ಲಿ ಸಾಕಷ್ಟು ಲೀಲೆಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ರು. ಅವಾಗ ನೋಡ್ರಿ, ಅಲ್ಲಿ ಜನರಿಗೆ ಗೊತ್ತಾಗ್ಲಿಕ್ಕಿತ್ತು, ಓಹೋ ಎಂತಹ ಮಹಾ ಶರಣ, ಎಂತಹ ಮಹಾಪುರುಷ ನಮ್ಮ ಕ್ಷೇತ್ರಕ್ಕೆ ಬಂದು ನಿಂತಾನಲ್ಲ, ನಮ್ಮ ಕ್ಷೇತ್ರಕ್ಕೆ ಬಂದು ನಿಂತಾನಲ್ಲ.
ಅವನ ಸೇವೆಯನ್ನ ಮಾಡಬೇಕು, ನಾವು ಉದ್ಧಾರ ಆಗಬೇಕು ಅಂತೇಳಿ ಅಲ್ಲಿ ಜನ ಎಲ್ಲ ಶಿರಸಪ್ಪಯ್ಯನವರಿಗೆ ನಡೆದುಕೊಳ್ಳಾಕ ಶುರು ಮಾಡ್ರು. ಹೀಗೆ ನಡೆದುಕೊಳ್ಳಬೇಕಾದ್ರೆ ನೋಡ್ರಿ, ಅನ್ಯಮತಿಯರು ಸುಮ್ಮನೆ ಇರಲಿಲ್ಲ. ಅವರನ್ನ ಆ ಜಾಗದಿಂದ ಓಡಿಸ್ಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಪಟ್ರು. ಆದ್ರೆ ಅಲ್ಲಿ ಶಿರಸಪ್ಪಯ್ಯನವರು ಮುಸ್ಲಿಂ ಭಾವೈಕ್ಯತೆಯ, ಆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಾರುವ ಸಲುವಾಗಿ ತಮ್ಮ ಎಲ್ಲ ದಿನಚರಿಗಳನ್ನ ಬದಲು ಮಾಡಿಕೊಂಡ್ರು. ಮುಸ್ಲಿಮರಿಗೆ ಯಾವ ರೀತಿಯ ಅಲ್ಲಾನ ಕುರುಹುಗಳು ಇರ್ತಾವೋ, ಅಲ್ಲಾನ ಕೃಪೆ ಹೆಂಗ ಆಗತೈತೋ ಅಂತಹ ಕೃಪೆಯನ್ನ ಮುಸ್ಲಿಂ ಬಾಂಧವರಿಗೂ ನೀಡ್ತಾ ಬಂದ್ರು. ಈಗ ನೀವು ಕೊಪ್ಪಳ ಕ್ಷೇತ್ರಕ್ಕೆ ಹೋಗಿ ಶಿರಸಪ್ಪಯ್ಯನವರ ಮಠವನ್ನ ನೋಡಿಬಿಟ್ರೆ, ಅವರ ಗದ್ದಿಗೆಯನ್ನ ನೋಡಿಬಿಟ್ರೆ, ಅದನ್ನ ನೋಡ್ರೆ ಅದು ಹಿಂದೂ ಧರ್ಮದ ಗದ್ದಿಗೆ ಅಂತ ಹೇಳಿ ಯಾರೂ ಅನ್ನೋದಿಲ್ಲ. ಅದನ್ನ ನೋಡಿದ್ರೆ ದರ್ಗಾ ಹೆಂಗಿರ್ತೈತೋ ಹಂಗಿರ್ತೈತಿ. ಅಲ್ಲಿ ಪಂಜಾಗಳು ಕೂಡ ಇರ್ತಾವ. ಮೊಹರಂ ಕೂಡ ಆ ಶಿರಸಪ್ಪಯ್ಯನವರಿಂದ ಮಠದಿಂದ ಹೋಗ್ತದಂದ್ರ ಎಂತಹ ಭಾವೈಕ್ಯತೆಯನ್ನ ಸಾರಿರಬೇಕು ಆ ಮಹಾಪುರುಷ, ಎಂತಹ ಭಾವೈಕ್ಯತೆ ಸಾರಿರಬೇಕು. ಆ ಮಠದ ಸುತ್ತಲೂ ಕೂಡ ಈಗಲೂ ಹಿಂದೂ ಮುಸ್ಲಿಮರ ಮನೆಗಳದಾವ. ಎಲ್ಲರೂ ಕೂಡ ಮಠಕ್ಕೆ ಬಂದು ಶಿರಸಪ್ಪಯ್ಯನವರಂದ ಆಶೀರ್ವಾದ ತಗೊಂಡು ಹೋಗ್ತಾರ. ಅಂತಹ ಅದ್ಭುತವಾದ ಕ್ಷೇತ್ರದಲ್ಲಿ ಆ ಶಿರಸಪ್ಪಯ್ಯನವರು ನೆಲೆ ನಿಂತು ಯಾವುದೇ ಮತೀಯ ಜನ ಇರಲಿ, ಹಿಂದೂ ಮತೀಯರ ಅಷ್ಟೇ ಅಲ್ಲ, ಯಾವ್ದು ಬೆಕ್ಕಾದ್ದಿರ್ಲಿ, ಅದು ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರ್ಲಿ, ಜೈನ್ ಇರಲಿ, ಬೌದ್ಧ ಇರಲಿ, ಯಾವ ಧರ್ಮದವರು ಬಂದರೂ ಕೂಡ ಆ ಮಠದೊಳಗ ಮುಕ್ತ ಅವಕಾಶದ. ಮತ್ತು ಇನ್ನೊಂದು ವಿಶೇಷ ಏನಂದ್ರ, ಶಿರಸಪ್ಪಯ್ಯನವರ ಮಠದಿಂದ ಮೊಹರಂ ಹೊರಡ್ತದ. ಮೊಹರಮ್ಮ ಅಲ್ಲಿ ಕಾರಣಿಕ ನಡೀತದ. ಎಂತಹ ಕಾರಣಿಕ ಅಂತಂದ್ರ ಆ ವರ್ಷದ ಮಳೆ ಬೆಳೆಗಳ ಏನು ನಡೀತಾವ, ಯಾವ ರೀತಿ ಆ ದೇಶಕ್ಕ ನಾಡಿಗೆ ಕೀರ್ತಿಗಳು ಯಾವ ಮೂಲದಿಂದ ಸಲ್ಲತಾವ, ಏನೇನೈತಿ ಅನ್ನುವಂಥ ಸಂಪೂರ್ಣ ವಿಚಾರ ಪ್ರತಿ ವರ್ಷ ಮೊಹರಂ ದಿನದಂದ ನಡೀತೈತಿ, ಕಾರಣಿಕ ನಡೀತೈತಿ. ಈ ಕಾರಣಿಕ ಆಗಬೇಕಂದ್ರ ಅದಕ್ಕೆ ಮೂಲ ಕಾರಣ ಯಾರು ಅಂತಂದ್ರ ಮೌನೇಶ್ವರರ ಆಶೀರ್ವಾದ ಆಗಿತ್ತು ಶಿರಸಪ್ಪಯ್ಯನವರಿಗೆ. ಮೌನೇಶ್ವರರ ಆಶೀರ್ವಾದ ಆಗಿತ್ತು. ಮೌನೇಶ್ವರರು ಮತ್ತು ಶಿರಸಪ್ಪಯ್ಯನವರು ಇವರೇನು ಬ್ಯಾರೆ ಬೇರೆ ಅಲ್ಲ. ಇವರ ವಂಶದ ಬಗ್ಗೆ ನಾನು ಹೇಳಿದ್ದೀನಿ. ಇವರಿಬ್ರು ಯಾರಪ್ಪ ಅಂತಂದ್ರ ಶಿರಸಪ್ಪಯ್ಯನವರು ಮತ್ತು ಮೌನೇಶಜ್ಜನವರು ಬಂಧುಗಳು, ಅಣ್ಣತಮ್ಮರು, ಅಣ್ಣತಮ್ಮಂದಿರವರು. ಮೌನೇಶ್ವರರ ಅಜ್ಜನ ತಮ್ಮನ ಮೊಮ್ಮಗ ಯಾರು ಅಂತಂದ್ರ ಈ ಶಿರಸಪ್ಪಯ್ಯನವರು, ಮೌನೇಶ್ವರರ ಅಜ್ಜನ ಮೊಮ್ಮಗ.
ಇಂತಹ ಶಿರಸಪ್ಪಯ್ಯನವರು ಆ ಮಠದೊಳಗ ಈಗಲೂ ಕೂಡ ಜಾಗೃತ ರೂಪದೊಳಗ ಅದಾರ. ಬೇಡಿದ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಇದ್ದಾರೆ. ಸಾಕಷ್ಟು ಅಲ್ಲಿ ವರ್ಷದುದ್ದಕ್ಕೂ ವಿಶೇಷವಾದಂತಹ ಕಾರ್ಯಕ್ರಮಗಳ ನಡೀತಾವ. ಮೊಹರಂ ಕೂಡ ಅಲ್ಲಿಂದನ ಹೊರಡ್ತದ. ಸಾಮೂಹಿಕ ಉಪನಯನಗಳು, ಸಾಮೂಹಿಕ ವಿವಾಹ ಕಾರ್ಯಗಳು ಕೂಡ ಅಲ್ಲಿ ನಡೀತಾವ. ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ಆ ಮಠದೊಳಗ ನಡೀತಾವ ಅನ್ನುವಂಥದ್ದು ವಿಶೇಷವಾದದ್ದು ನೋಡ್ರಿ. ಮೌನೇಶ್ವರರು ಕೂಡ ಹಿಂದೂ ಮುಸ್ಲಿಮರ ಸಲುವಾಗಿ ಎಷ್ಟು ತಮ್ಮ ಜೀವಿತಾವಧಿ ಇರುವವರೆಗೂ ಕೂಡ ಈಗಲೂ ಕೂಡ ಜಾಗೃತ ರೂಪದಲ್ಲಿ ಅವರು ಆ ಸಮನ್ವಯ ಭಾವವನ್ನು ಸಾರ್ತಾ ಬಂದಿದ್ದಾರೆ. ಹಾಗೆ ಶಿರಸಪ್ಪಯ್ಯನವರು ಕೂಡ ಆ ಕೊಪ್ಪಳ ಕ್ಷೇತ್ರದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಆ ಸಮಾಗಮ ಸಮನ್ವಯತೆಯನ್ನ ಸಾರ್ತಾ ಬಂದಿದ್ದಾರೆ. ಇಂಥ ಶಿರಸಪ್ಪಯ್ಯನವರು ವಿಶೇಷವಾದಂತಹ ಲೀಲೆಗಳನ್ನ ಕೆಲವೊಂದಿಷ್ಟು ಮಾಡ್ಯಾರ. ಅವರು ಯಾವ ಲೀಲೆಗಳ ಮಾಡ್ಯಾರ ಅನ್ನುವಂತಹ ವಿಚಾರವನ್ನ ನಾನು ಮತ್ತೆ ನಿಮ್ಗೆ ಮುಂದಿನ ಭಾಗದೊಳಗೆ ತಿಳಿಸ್ತೇನೆ. ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ. ಯಾಕಂದ್ರೆ ಮುಂದೆ ಹೇಳುವಂಥ ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತಾಗ್ತಾವ. ಅದಕ್ಕೆ ಮುಂದಿನ ವಿಚಾರವನ್ನ ಮತ್ತೆ ನಾನು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು. ಸಕಲ.